ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಹನುಮಂತನ ಹವಾ ನಡೀತಿದ್ರೆ, ಈಗ ಹನುಮಂತನ ಹುಡುಗಿ ಹವಾ ಸ್ಟಾರ್ ಆಗಿದೆ. ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಹನುಮಂತನ ಹುಡುಗಿ ಹೇಗಿರ್ತಾಳೆ ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ಖುದ್ದು ಹನುಮಂತ ಹಾಡಿ ತನ್ನ ಹುಡುಗಿ ವರ್ಗಾವಣೆ ಮಾಡಿದ್ದಾನೆ. ಸದ್ಯ ದೊಡ್ಡ ಮನೆಯಲ್ಲಿ ಸಿಕ್ಕಾಪಟ್ಟೆ ಹವಾ ಮಾಡ್ತಿರೋ ಸ್ಪರ್ಧಿ ಅಂದ್ರೆ ಅದು ಕುರಿಗಾಯಿ ಕಮ್ ಸಿಂಗರ್ ಹನುಮಂತ. ಈ ಬಾರಿ ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟ ಹನುಮಂತ ಆರಂಭದಲ್ಲಿ ಸಿಕ್ಕಾಪಟ್ಟೆ ಸೈಲೆಂಟ್ ಎನಿಸಿದ್ರು ಕ್ರಮೇಣ ತನ್ನದೇ ಆಟ ಶುರು ಮಾಡಿದ್ದಾನೆ. ಕಳೆದ ವಾರ ಕ್ಯಾಪ್ಟನ್ ಆಗಿದ್ದ ಹನುಮಂತ ಮನೆಯಲ್ಲಿ ತನ್ನದೇ ಹವಾ ಮೇಂಟೈನ್ ಮಾಡಿದ್ದ. ಮತ್ತೀಗ ಹನುಮಂತನ ಹುಡುಗಿ ಹವಾ ಸ್ಟಾರ್ ಆಗಿದೆ. ಕಳೆದ ವಾರ ಗೌತಮಿ ಹನುಮಂತನ ಬಳಿ ಬಂದು ಆತನಿಗೆ ಗರ್ಲ್ ಫ್ರೆಂಡ್ ಇದ್ದಾಳಾ ಇಲ್ವಾ ಅನ್ನೋ ಪ್ರಶ್ನೆ ಕೇಳಿದ್ರು. ಅದಕ್ಕೆ ಉತ್ತರ ಕೊಟ್ಟಿದ್ದ ಹನುಮಂತು, ಹುಡುಗಿ ಇದ್ದಾಳೆ, ಬಿಗ್ ಬಾಸ್ನಿಂದ ಹೋಗ್ತೇನೆ, ಮದುವೆ ಆಗ್ತೀನಿ ಅನ್ನೋ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದ. ಈ ವಾರ ವೀಕೆಂಡ್ ಎಪಿಸೋಡ್ಗೆ ಬಂದಿದ್ದ ಕಿಚ್ಚ ಸುದೀಪ್ ಹನುಮಂತನ ಹುಡುಗಿಯ ಟಾಪಿಕ್ ತೆಗೆದುಕೊಂಡು ಕಾಲೆಳೆಯೋ ಶುರು ಮಾಡಿದ್ರು. ಗೋಲ್ಡ್ ಸುರೇಶ್ಗೆ ಹನುಮಂತನ ಹುಡುಗಿ ಚಿತ್ರ ಬಿಡಿಸೋ ಟಾಸ್ಕ್ ಕೊಟ್ಟಿದ್ರು. ಆದರೆ ಸುರೇಶ್ ಬಿಡಿಸಿ ಚಿತ್ರ ಹನುಮಂತನಿಗೆ ಹನುಮಂತ ವರ್ಣಿಸಿದಂತೆ ಗೌತಮಿ ಮುದ್ದಾಗಿ ಚಿತ್ರ ಬಿಡಿಸಿದ್ರು. ಈ ಚಿತ್ರ ನೋಡಿ ಬಹುತೇಕ ತನ್ನ ಹುಡುಗಿ ಹೀಗೆ ಇದ್ದಾಳೆ ಅಂತ ಹನುಮಂತ ಖುಷಿಯಾದ. ಜೊತೆಗೆ ಸುದೀಪ್ ಕೋರಿಕೆ ಮೇರೆಗೆ ತನ್ನ ಹುಡುಗಿಯನ್ನ ವರ್ಣಿಸೋ ಹಾಡನ್ನು ಹಾಡಿ ಎಲ್ಲರನ್ನೂ ರಂಜಿಸಿದ. ಹನುಮಂತಣ್ಣ ಈ ಸಾರಿ ಬಿಗ್ ಬಾಸ್ ಸೀಸನ್ನ ಫೇವರೇಟ್ ಕಂಟೆಸ್ಟೆಂಟ್ ಅಂದ್ರೆ ತಪ್ಪಾಗಲ್ಲ. ತನ್ನ ಮುಗ್ಧತೆಯಿಂದ, ತನ್ನ ಚಾಲಾಕಿತನದಿಂದ, ಮತ್ತೀಗ ತನ್ನ ಲವ್ ಸ್ಟೋರಿಯಿಂದ ಹನುಮಂತ ಸುದ್ದಿಯಲ್ಲಿದ್ದಾನೆ. ಹನುಮಂತ ಆಡ್ತಿರೋ ಆಟ ನೋಡ್ತಿದ್ರೆ ಈ ಸಾರಿ ಈತನೇ ಕಪ್ ಗೆದ್ರೂ ಅಚ್ಚರಿಯಿಲ್ಲ. ಬಿಗ್ ಬಾಸ್ ಕಿರೀಟ ಗೆದ್ದು ಗೆಳತಿ ಕೈ ಹಿಡಿಯೋ ತಯಾರಿಲಿದ್ದಾನೆ ಕಿಲಾಡಿ ಹನುಮ.